Congress ನಾಯಕ ರಾಹುಲ್ ಗಾಂಧಿ ಇವತ್ತು ಮೈಸೂರಿಗೆ ಭೇಟಿ ನೀಡ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ಕೂಡ ಮೈಸೂರಿಗೆ ತೆರಳಿ ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡಲಿದ್ದಾರೆ. ಈ ವೇಳೆ ಜಾತಿ ಸಮೀಕ್ಷೆ, ಬಜೆಟ್ ಮಂಡನೆ, ಮನ್ರೇಗಾ ಹೋರಾಟ, ಜಿಬಿಎ ಹಾಗೂ ಸ್ಥಳೀಯ ಸಂಸ್ಥೆ ಚುನಾವಣೆ ಸೇರಿ ಹಲವು ವಿಚಾರಗಳ ಬಗ್ಗೆ ರಾಹುಲ್ ಗಾಂಧಿ ಜೊತೆ ಸಿಎಂ ಮಾತುಕತೆ ನಡೆಸಲಿದ್ದಾರೆ. ಬಳಿಕ ರಾಹುಲ್ ಗಾಂಧಿ ಮೈಸೂರಿನಿಂದ ತಮಿಳುನಾಡಿಗೆ ತೆರಳುತ್ತಾರೆ. ಕಾಂಗ್ರೆಸ್ನಲ್ಲಿ ಕುರ್ಚಿ ಕಾಳಗದ ಮಧ್ಯೆ ಸಂಪುಟ ಪುನರ್ರಚನೆಗೂ ಕಸರತ್ತು ನಡೀತಿದೆ. ರಾಹುಲ್ ಗಾಂಧಿ ಮನವೊಲಿಕೆಯಾದರೆ ಜನವರಿ ಹತ್ತೊಂಬತ್ತು ಅಥವಾ ಇಪ್ಪತ್ತೊಂದರಂದು ಸಂಪುಟ ಪುನರ್ರಚನೆಯಾಗುವ ಸಾಧ್ಯತೆ ಇದೆ ಎನ್ನಲಾಗಿದೆ. ಹೀಗಾಗಿ ಇಂದು ಸಿಎಂ ಡಿಸಿಎಂ ರಾಹುಲ್ರನ್ನ ಭೇಟಿಯಾಗ್ತಿದ್ದಾರೆ ಎನ್ನಲಾಗಿದೆ. ಹನ್ನೊಂದು ಅಸಮರ್ಥ ಕಳಂಕಿತ ಸಚಿವರನ್ನ ಸಂಪುಟದಿಂದ ಕೈ ಬಿಡೋಕೆ ಸಿಎಂ ನಿರ್ಧಾರ ಮಾಡಿದ್ದಾರೆ ಅಂತ ಬಲ್ಲ ಮೂಲಗಳಿಂದ ನ್ಯೂಸ್ ಏಟೀನ್ಗೆ ಮಾಹಿತಿ ಸಿಕ್ಕಿದೆ. ಆದರೆ ಇಪ್ಪತ್ತು ಸಚಿವರಿಗೆ ಸಂಪುಟದಿಂದ ಕೋಕ್ ಕೊಡಿ, ಹೊಸಬರಿಗೆ ಯುವಕರಿಗೆ ಆದ್ಯತೆ ಕೊಡಿ ಅಂತ ನಿರ್ದೇಶನ ನೀಡಲಾಗಿದೆಯಂತೆ.
ಶಾಸಕ ಭೈರತಿ ಬಸವರಾಜ್ಗೆ ಸಂಬಂಧಪಟ್ಟಂತ ಎರಡು ಕೇಸ್ಗಳ ವಿಚಾರಣೆ ಇಂದು ನಡೆಯಲಿದೆ. ರೌಡಿ ಶೀಟರ್ ಬಿಕ್ಲು ಶಿವ ಕೊಲೆ ಸಂಬಂಧ ಭೈರತಿ ಬಸವರಾಜ್ ನಿರೀಕ್ಷಣಾ ಜಾಮೀನು ಕೋರಿ ಅರ್ಜಿ ಸಲ್ಲಿಸಿದ್ದು, ಈ ಹಿನ್ನೆಲೆಯಲ್ಲಿ ಹೈಕೋರ್ಟ್ನಲ್ಲಿ ಅರ್ಜಿ ವಿಚಾರಣೆ ನಡೆಯಲಿದೆ. ಮತ್ತೊಂದು ಕಡೆ ಸುಪ್ರೀಂ ಕೋರ್ಟ್ನಲ್ಲಿ ಕೋಕಾ ರದ್ದತಿ ಪ್ರಶ್ನಿಸಿ ಸಿಐಡಿ ಸಲ್ಲಿಸಿರುವಂತಹ ಅರ್ಜಿ ವಿಚಾರಣೆ ಕೂಡ ನಡೆಯಲಿದೆ. ಹೀಗಾಗಿ ಭೈರತಿ ಬಸವರಾಜ್ಗೆ ಇಂದು ಬಿಗ್ ಡೇ ಆಗಿದೆ.
ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ಹೆಸರು ಬದಲಾವಣೆ ಮಾಡಿರೋ ಕೇಂದ್ರ ಸರ್ಕಾರದ ವಿರುದ್ಧ ಕಾಂಗ್ರೆಸ್ ದೇಶವ್ಯಾಪಿ ಹೋರಾಟವನ್ನು ನಡೆಸ್ತಾ ಇದೆ. ಈ ಹಿನ್ನೆಲೆಯಲ್ಲಿ ರಾಜ್ಯದಲ್ಲೂ ಮನ್ರೇಗಾ ಬಚಾವ್ ಸಂಗ್ರಾಮ ಹೋರಾಟಕ್ಕೆ ಅಣಿಯಾಗ್ತಿರುವ ಕಾಂಗ್ರೆಸ್ನ ನಾಯಕರು ಇಂದು ಪೂರ್ವ ಸಿದ್ಧತಾ ಸಭೆ ಕರೆದಿದ್ದಾರೆ. ಅರಮನೆ ಮೈದಾನದಲ್ಲಿ ಬೆಳಗ್ಗೆ ಹನ್ನೊಂದು ಗಂಟೆಗೆ ನಡೆಯುವ ಸಭೆಯಲ್ಲಿ ಶಾಸಕರು, ಸಂಸದರು, ಪಕ್ಷದ ಮುಖಂಡರು ಭಾಗಿಯಾಗಲಿದ್ದಾರೆ. ಈ ಹಿನ್ನೆಲೆಯಲ್ಲಿ ಕೆಪಿಸಿಸಿ ಕಾರ್ಯಾಧ್ಯಕ್ಷ ಜಿಸಿ ಚಂದ್ರಶೇಖರ್ ಪೂರ್ವ ಸಿದ್ಧತೆ ಬಗ್ಗೆ ಪರಿಶೀಲನೆ ಮಾಡಿದ್ರು. ಇದು ನಾಳೆ ತುರ್ತು ಸಚಿವ ಸಂಪುಟ ಸಭೆ ಕರೆಯಲಾಗಿದೆ. ಜಿರಾಮ್ಜಿ ಯೋಜನೆ ಬಗ್ಗೆ ಸಭೆಯಲ್ಲಿ ಚರ್ಚೆಯಾಗುವ ಸಾಧ್ಯತೆ ಇದೆ. ಸಮಗ್ರವಾಗಿ ಚರ್ಚೆ ನಡೆಸಿ ಆನಂತರ ಎರಡು ದಿನ ವಿಶೇಷ ಅಧಿವೇಶನ ಕರೆದು ನರೇಗಾ ಯೋಜನೆಯೇ ಇರಬೇಕು ಅಂತ ಕೇಂದ್ರ ಸರ್ಕಾರಕ್ಕೆ ಒತ್ತಡ ಹಾಕುವ ತಂತ್ರಕ್ಕೆ ರಾಜ್ಯ ಸರ್ಕಾರ ಮುಂದಾಗಿದೆ. ಬೆಂಗಳೂರಿನ ಹಲವೆಡೆ ಇಂದು ಬೆಳಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆಯವರೆಗೆ ವಿದ್ಯುತ್ ವ್ಯತ್ಯಯ ಆಗಲಿದೆ. ಬಾಣಸವಾಡಿ ಅದರ ಜೊತೆಗೆ ತುರ್ತು ನಿರ್ವಹಣಾ ಕೆಲಸ ಹಿನ್ನೆಲೆ ಈ ಪ್ರಮುಖ ನಗರಗಳಲ್ಲಿ ಒಂದು ವಿದ್ಯುತ್ ವ್ಯತ್ಯಯ ಆಗಲಿರುವಂಥದ್ದು. ಎಚ್ಆರ್ಬಿಆರ್ ಲೇಔಟ್ನ ಒಂದನೇ ಬ್ಲಾಕ್, ಎರಡನೇ ಬ್ಲಾಕ್, ಮೂರನೇ block, service road, Kammanahalli main road, C M R road, Babusapalya, Balachandra layout, flower garden, Dodda Banaswadi, Ramamurthy Nagar main road, B Channasandra, Nanjappa garden ಹಾಗೂ S L S Spencer apartment, D S Max apartment ಸೇರಿ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ವ್ಯತ್ಯಯ ಆಗಲಿದೆ.
ವಿದ್ಯುತ್ ಕಂಬಕ್ಕೆ ಶಾಲಾ ಬಸ್ ಡಿಕ್ಕಿಯಾಗಿದ್ದು ಹತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಗಾಯಗೊಂಡಿದ್ದಾರೆ. ಈ ಘಟನೆ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಚನ್ನಪಟ್ಟಣದ ಹೊಸೂರು ದೊಡ್ಡಿ ಗ್ರಾಮದ ಬಳಿ ನಡೆದಿದೆ. ಬೆಂಗಳೂರು ಇಂಟರ್ನ್ಯಾಷನಲ್ ಸ್ಕೂಲ್ನ ವಿದ್ಯಾರ್ಥಿಗಳನ್ನ ಶಾಲೆಯಿಂದ ಮನೆಗೆ ಬಿಡಲಿಕ್ಕೆ ಹೋದಾಗ ಅಪಘಾತ ಸಂಭವಿಸಿದೆ. ಡಿಕ್ಕಿ ರಭಸಕ್ಕೆ ಬಸ್ ಪಲ್ಟಿ ಹೊಡೆದಿದ್ದು, ಅಪಘಾತದಲ್ಲಿ ಗಾಯಗೊಂಡಿದ್ದಂಥ ವಿದ್ಯಾರ್ಥಿಗಳನ್ನ ಚನ್ನಪಟ್ಟಣ ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ.
ಏನ ಹೌದೌದು.
ಆ ಸದ್ಯ ಹಿಂಗಾಲಿಲ್ಲ, ಅದು ಬಿದ್ದೆ ಹಿಂಗ ಹಿಂಗ ಹಾಕ್ಸಿದ್ರೆ.
ಏನ.
ಕೋಲಾರದ ಮುಳಬಾಗಿಲು ನಗರದಲ್ಲಿ ವ್ಯಕ್ತಿಗೆ ಚಾಕು ತೋರಿಸಿ ಉಂಗುರ ಹಾಗೂ ನಲವತ್ತು ಸಾವಿರ ನಗದು ದೋಚಿ ಎಸ್ಕೇಪ್ ಆಗಿದ್ದ ಬೆಂಗಳೂರಿನ ಇಬ್ಬರು ಕಳ್ಳರನ್ನ ಅರೆಸ್ಟ್ ಮಾಡಲಾಗಿದೆ. ಮುಳಬಾಗಿಲು ನಗರದ ಪ್ರವಾಸಿ ಮಂದಿರದ ಎದುರು ಬಾಲಸುಬ್ರಹ್ಮಣ್ಯಂ ಅನ್ನೋರನ್ನ ಅಡ್ಡಗಟ್ಟಿ ಚಾಕು ತೋರಿಸಿ ಉಂಗುರ ಮತ್ತು ನಲವತ್ತು ಸಾವಿರ ನಗದನ್ನ ದೋಚಿ ಯಾರಿಗೂ ಹೇಳದಂತೆ ಬೆದರಿಸಿ ಕಳ್ಳರು ಎಸ್ಕೇಪ್ ಆಗಿದ್ರು. ಈ ಬಗ್ಗೆ ಮುಳಬಾಗಿಲು ನಗರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಕೂಡಲೇ ಎಚ್ಚೆತ್ತುಕೊಂಡ ಪೊಲೀಸರು ಬೆಂಗಳೂರಿನ ಡಿಜೆಹಳ್ಳಿ ಮೂಲದ ಮೊಹಮ್ಮದ್ ನದೀಮ್ ಮತ್ತು ಶಬ್ಬೀರ್ ಪಾಷಾ ಅನ್ನೋರನ್ನ ಅರೆಸ್ಟ್ ಮಾಡಿದ್ದಾರೆ.
ಬೆಂಗಳೂರಿನಲ್ಲೊಬ್ಬ ಖತರ್ನಾಕ್ ಕಳ್ಳ ಆಕ್ಟಿವ್ ಆಗಿದ್ದಾನೆ. ಸುಮಾರು ಅರವತ್ತು ವರ್ಷದ ವ್ಯಕ್ತಿಯೊಬ್ಬ ಸಿನಿಮಾ ಸ್ಟೈಲ್ನಲ್ಲಿ ಕಾಂಪೌಂಡ್ ಹಾರಿ ಶೂಗಳನ್ನು ಕದ್ದಿದ್ದಾನೆ. ಅಪಾರ್ಟ್ಮೆಂಟ್ಗಳನ್ನೇ ಟಾರ್ಗೆಟ್ ಮಾಡಿರುವಂಥ ಈತ ರಾತ್ರಿಯಾದರೆ ಮಂಕಿ ಕ್ಯಾಪ್ ಹಾಗೂ ಮಾಸ್ಕ್ ಅನ್ನು ಹಾಕಿಕೊಂಡು ಬ್ರಾಂಡೆಡ್ ಶೂಗಳನ್ನು ಕಳ್ಳತನ ಮಾಡ್ತಾನೆ. ಈ ಖದೀಮ ಅನ್ನಪೂರ್ಣೇಶ್ವರಿ ನಗರ ಠಾಣೆ, ಜ್ಞಾನಭಾರತಿ, ಕೆಂಗೇರಿ, ಮಾದನಾಯಕನಹಳ್ಳಿ ಸೇರಿದಂತೆ ಹೊರವಲಯದ ಅಪಾರ್ಟ್ಮೆಂಟ್ಗಳಲ್ಲಿಯೇ ಹೆಚ್ಚು ಕಳ್ಳತನ ಮಾಡಿದ್ದಾನೆ. ಕಳ್ಳತನ ಮಾಡುವಂಥ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದ್ದು, ಅನ್ನಪೂರ್ಣೇಶ್ವರಿ ನಗರ ಪೊಲೀಸರು ಪ್ರಕರಣ ದಾಖಲು ಮಾಡಿಕೊಂಡು ಹೆಚ್ಚಿನ ತನಿಖೆಯನ್ನು ಮಾಡ್ತಿದ್ದಾರೆ. ಕ್ಷುಲ್ಲಕ ಕಾರಣಕ್ಕಾಗಿ ಸ್ನೇಹಿತನ ಮಧ್ಯೆ ಗಲಾಟೆ ನಡೆದಿದ್ದು, ಒಂದೇ ಒಂದು ಏಟಿಗೆ ಸ್ನೇಹಿತ ಮೃತಪಟ್ಟಿದ್ದಾನೆ. ಈ ಘಟನೆ ಹಾವೇರಿ ಜಿಲ್ಲೆ ಶಿಗ್ಗಾಂವ್ ಪಟ್ಟಣದಲ್ಲಿ ನಡೆದಿದೆ. ಮುಸ್ತಾಕ್ ಮುಲ್ಲಾ ಮತ್ತು ರಫೀಕ್ ಮಧ್ಯೆ ಜಗಳ ನಡೆದಿದ್ದು, ಮುಸ್ತಾಕ್ ಹೊಡೆದ ಏಟಿಗೆ ರಫೀಕ್ ಕಳಸಗೇರಿ ಮೃತಪಟ್ಟಿದ್ದಾನೆ. ಈ ಸಂಬಂಧ ಶಿಗ್ಗಾವಿ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ.
ರೈಲಲ್ಲಿ ಪ್ರಯಾಣ ಮಾಡೋ ಮುನ್ನ ಕೊಂಚ ಎಚ್ಚರವಾಗಿರಿ. ಪ್ರಯಾಣಿಕರನ್ನ ಪರಿಚಯ ಮಾಡಿಕೊಂಡು ಖದೀಮರು ದೋಚೋ ಸ್ಕೆಚ್ ಅನ್ನ ಹಾಕಿದ್ದಾರೆ. ಟೀ ಜ್ಯೂಸ್ ಕೊಡಿಸಿ ಅದರಲ್ಲಿ ಮತ್ತು ಬರುವಂತಹ ಔಷಧಿ ಹಾಕಿ ಕೊಡ್ತಾರೆ. ಆಮೇಲೆ ಹಣ, ಬ್ಯಾಗ್, ಚಿನ್ನ ಸೇರಿ ಸಿಕ್ಕದನ್ನೆಲ್ಲವನ್ನ ದೋಚ್ತಾರೆ. ಬಿಹಾರ ಮೂಲದ ಕೃಷ್ಣಕುಮಾರ್ ಅನ್ನೋರಿಗೆ ಈ ರೀತಿ ಮಾಡಿ ಅವರ ಬಳಿ ದರೋಡೆ ಮಾಡಿದ್ದ ಇಬ್ಬರು ಆರೋಪಿಗಳನ್ನ ಬೈಯಪ್ಪನಹಳ್ಳಿ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಬಿಹಾರ ಮೂಲದ ಸಫರ್ ಮತ್ತು ಸರ್ಥಮ್ ಅನ್ನೋರು ಅರೆಸ್ಟ್ ಮಾಡಿ ಅವರನ್ನ ವಿಚಾರಣೆ ಮಾಡ್ತಿದ್ದಾರೆ.
ಮಂಗಳೂರಿನ ಮುಲ್ಕಿ ಹಾಗೂ ಸೂರತ್ಕಲ್ ಪೊಲೀಸರು ಭರ್ಜರಿ ಕಾರ್ಯಾಚರಣೆಯನ್ನು ನಡೆಸಿದ್ದು, ನಾಲ್ವರು ಆರೋಪಿಗಳನ್ನು ಬಂಧಿಸಿ ಐನೂರ ಇಪ್ಪತ್ನಾಲ್ಕು ಗ್ರಾಂ ಎಂಡಿಎಂಎ ವಶಕ್ಕೆ ಪಡೆದಿದ್ರು. ಇದೀಗ ಆರೋಪಿಗಳಿಗೆ ಎಂಡಿಎಂಎ ಡ್ರಗ್ಸ್ ಪೂರೈಕೆ ಮಾಡ್ತಾ ಇದ್ದಂಥ ಉಗಾಂಡ ಮೂಲದ ಮಹಿಳೆ ಜೈಲ್ ಜಲ್ವಾಂಗೋ ಎಂಬಾಕೆಯನ್ನ ಬಂಧಿಸಲಾಗಿದೆ. ಇನ್ನು ಘಟನೆಯ ಸಂಬಂಧ ಈವರೆಗೂ ಒಟ್ಟು ಏಳು ಆರೋಪಿಗಳನ್ನು ಬಂಧಿಸಿದ್ದೇವೆ ಅಂತ ಕಮಿಷನರ್ ಸುಧೀರ್ ಕುಮಾರ್ ರೆಡ್ಡಿ ಮಾಹಿತಿಯನ್ನು ಕೊಟ್ಟಿದ್ದಾರೆ.
ನಮ್ಮ ಮಂಗಳೂರಿನ ಯುವಕರೆಲ್ಲರಿಗೆ ಕೂಡ ಡ್ರಗ್ಸ್ ಸಪ್ಲೈ ಮಾಡ್ತಿದ್ದಂತಹ ಒಂದು ಆರು ಜನ ಪೆಡ್ಲರ್ಸ್ಗೆ ವ್ಯವಸ್ಥಿತವಾಗಿ ಬೆಂಗಳೂರು ಸರಿಹದ್ದಿನಿಂದ ಡ್ರಗ್ಸ್ ಸಪ್ಲೈ ಮಾಡ್ತಿದ್ದಂತಹ ಒಬ್ಬ ಉಗಾಂಡ ಮೂಲಕ ಮಹಿಳೆಯನ್ನು ನಾಲ್ಕು ಕೆ ಜಿ ಎಮ್ ಡಿ ಎಮ್ ಎನೊಂದಿಗೆ ಜಿಗಣಿ ಸರಿಹದ್ದಿನಲ್ಲಿ ನಮ್ಮ ಸಿ ಸಿ ಬಿ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಇದರೊಂದಿಗೆ ನಮ್ಮ ಮಂಗಳೂರು ಸರಿಹದ್ದಿನಲ್ಲಿ ಡ್ರಗ್ಸ್ ಸಪ್ಲೈ ಮಾಡ್ತಿದ್ದಂಥ ಸಪ್ಲೈಯರ್ಸ್ಗೆ ಎಲ್ಲರಿಗೆ ಕೂಡ ಇದ್ದಂಥ ಒಂದು ಸೋರ್ಸನ್ನು ಅರೆಸ್ಟ್ ಮಾಡಿದಂಗಾಗಿದೆ. ಈಗಾಗಲೇ ಯಾ.
ಗದಗದ ಲಕ್ಕುಂಡಿಯಲ್ಲಿ ನಿಧಿ ಸಿಕ್ಕ ವಿಚಾರವಾಗಿ ಡಿಸಿ ಶ್ರೀಧರ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನಿಧಿ ಸಂಬಂಧ ವಿಚಾರಣೆ ಆಗುವವರೆಗೂ ನಿಧಿ ಜಿಲ್ಲಾ ಖಜಾನೆಯಲ್ಲೇ ಇರುತ್ತೆ. ತನಿಖೆ ಮುಗಿದ ಮೇಲೆ ನಿಧಿ ರಾಜ್ಯ ಖಜಾನೆಗೆ ಹೋಗುತ್ತೆ. ಕಾನೂನು ಏನೆಂಬುದಂತೆ ನಡೆದುಕೊಳ್ಬೇಕಾಗುತ್ತೆ. ಕುಟುಂಬಸ್ಥರ ಅಭಿಪ್ರಾಯದಂತೆ ನಡೆದುಕೊಳ್ಳೋಕ್ಕಾಗೋಲ್ಲ. ಸರ್ಕಾರದ ಸುಪರ್ದಿಗೆ ತೆಗೆದುಕೊಳ್ಳುವ ಬಗ್ಗೆ ಅಭಿಪ್ರಾಯ ಬಂದ ಮೇಲೆ ಕ್ರಮ ಅಂತಂದ್ರು.
ಭರವಸೆ ಕೊಡ್ತೀವಿ ಅಂತ ಹೇಳಿಲ್ಲಪ್ಪ, ಕಾನೂನಲ್ಲಿ ಏನೇನು ಅವಕಾಶ ಇದೆ ಅದೆಲ್ಲ ಅವ್ರಿಗೆ ತಲುಪ್ಸಕ್ಕೆ ದಾರಿ ಮಾಡ್ತೀವಿ.
ಈ ಕುಟುಂಬಕ್ಕೆ ಏನು ಕೊರತೆ
ಇಲ್ಲ, ಕಾನೂನಲ್ಲಿ ಆ್ಯಕ್ಟ್ ಇದೆ, ಆ್ಯಕ್ಟಲ್ಲಿ ಏನೇನು ಅವಕಾಶ ಇದೆ. ಈಗ ಅವ್ರು ಯಾರೋ ನಿಧಿ ಅಲ್ಲ ಅಂತ ಬೇರೆ ಗೊಂದಲ ಹಬ್ಬಿಸಿದ್ದಾರೆ. ಈಗ ಆ ವ್ಯಕ್ತಿಯಿಂದನೇ ಅದಕ್ಕೆ ಸ್ಪಷ್ಟೀಕರಣ ಕೊಡೋಕ್ಕೆ ಅಂತ ಕರೆದಿದ್ದೀವಿ. ಸ್ಪಷ್ಟೀಕರಣ ಬಂದ ಮೇಲೆ ಕಾನೂನಲ್ಲಿ ಏನೇನು ಅವಕಾಶ ಇದೆ, ಯಾರೀಗ ಪ್ರಾಮಾಣಿಕವಾಗಿ ಸರ್ಕಾರಕ್ಕೆ ತಂದು ಕೊಟ್ಟಿದ್ದಾರೆ ಅವ್ರನ್ನ ಅಲ್ಗಳೆಯೋಕ್ಕೆ ಸಾಧ್ಯನೇ ಇಲ್ಲ. ಆ ಪ್ರಾಮಾಣಿಕತೆಗೆ ಸರ್ಕಾರದಲ್ಲಿ ಆಲ್ರೆಡಿ ಕಾನೂನಲ್ಲಿ ಸಾಕಷ್ಟು ಅವಕಾಶ ಕೊಟ್ಟಿದ್ದಾವೆ, ಅದನ್ನು ಅವ್ರಿಗೆ ತಲುಪ್ಸೋಕ್ಕೆ ನಾವು ಕ್ರಮ ತಗೊಳ್ತೀವಿ.
ಈಗ ಕುಟುಂಬ ಹೇಳ್ತಾ ಇದೆ, ಇಲ್ಲಿ ಇಲ್ಲಿ ಮನಿ ಬೇಡ ನಮಗೆ, ಬೇರೆ ಕಡೆ ಮನಿ ಮಾಡ್ಕೊಡ್ಬೇಕಂತೇಳಿ. ಇಲ್ಲಿ ನಿಧಿ ಸಿಕ್ಕಿದ ಜಾಗನ ನಿಧಿನೂ ಬೇಡ ನಮಗೆ, ಈ ಸ್ಥಳನೂ ಬೇಡ, ಬೇರೆ ಕಡೆ ಕೊಡ್ಬೇಕಂತ.
ಅದು ಕಾನೂನಲ್ಲಿ ಏನೇ ಅವಕಾಶ ಇದೆ ಅದೆಲ್ಲ ಮಾಡ್ತೀವಿ. That land will be acquired. Acquisition ಬೇಡ, ಜಾಗ ಬೇಕು ಅಂತ ಹೇಳಿದ್ರೆ ಅದ್ರ ಬಗ್ಗೆ ಸರ್ಕಾರ ಜೊತೆ ವ್ಯವಹಾರ ಮಾಡೋರು ಜಾಗ ಕೊಡ್ಸೋಕ್ಕೆ ದಾರಿ ಮಾಡ್ತೀವಿ.
ಪಿಡಿಒರನ್ನ ಅಮಾನತು ಮಾಡಬೇಕು ಅಂತ ಒತ್ತಾಯಿಸಿ ಶಿವರಾಮೇಗೌಡ ಬಣದ ಕರವೇ ಕಾರ್ಯಕರ್ತರು ಪ್ರತಿಭಟನೆಯನ್ನ ಮಾಡಿದ್ದಾರೆ. ರಾಯಚೂರು ಜಿಲ್ಲೆಯ ಮಾವಿನಭಾವಿ ಗ್ರಾಮ ಪಂಚಾಯಿತಿ ಪಿಡಿಒ ಜಯಶ್ರೀ ವಿರುದ್ಧ ಕರ್ತವ್ಯ ಲೋಪ ಹಾಗೂ ಬೇಜವಾಬ್ದಾರಿ ವರ್ತನೆ ಆರೋಪ ಕೇಳಿಬಂದಿದೆ. ಇನ್ನು ಬೋಪೂರು ಗ್ರಾಮದಲ್ಲಿ ಸ್ವಚ್ಛತೆ ಇಲ್ಲ, ಚರಂಡಿಯ ಗಲೀಜು ನೀರು ರಸ್ತೆಗೆ ಹರಿದು ದುರ್ನಾತ ಬೀರ್ತಾ ಇದ್ದು ಅದೇ ರಸ್ತೆಯಲ್ಲಿ ಶಾಲಾ ಮಕ್ಕಳು ಓಡಾಡಬೇಕು. ಈ ಬಗ್ಗೆ ಪಿಡಿಒ ಗಮನಕ್ಕೆ ತಂದರೂ ಕೂಡ ಪ್ರಯೋಜನವಾಗಿಲ್ಲ. ಸಮಸ್ಯೆಗಳ ಕುರಿತು ಕರೆ ಮಾಡಿದ್ರೂ ಕೂಡ ಸ್ವೀಕರಿಸಿಲ್ಲ ಅಂತ ಗ್ರಾಮಸ್ಥರು ಆರೋಪವನ್ನು ಮಾಡಿದ್ದಾರೆ. ಕೂಡಲೇ ಪಿಡಿಒರನ್ನ ಅಮಾನತು ಮಾಡಬೇಕು ಅಂತ ಸ್ಥಳೀಯರು ಆಗ್ರಹಿಸಿದ್ದಾರೆ.
ಮೈನಿಂಗ್ ಲಾರಿಗಳ ಓಡಾಟ ನಿಲ್ಲಿಸಿ ಅಂತ ರೈತರು ಚಿತ್ರದುರ್ಗ ಜಿಲ್ಲಾಡಳಿತಕ್ಕೆ ಆಗ್ರಹಿಸಿದ್ದಾರೆ. ಚಿತ್ರದುರ್ಗ ತಾಲೂಕಿನ ಭೀಮಾ ಸಮುದ್ರ ಗ್ರಾಮದ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಮೈನ್ಸ್ ಲಾರಿಗಳು ಸಂಚಾರ ಮಾಡ್ತಾ ಇದ್ದು ಸಾಕಷ್ಟು ತೊಂದರೆ ಉಂಟಾಗ್ತಿದೆ. ಕೂಡಲೇ ಮೈನ್ಸ್ ಲಾರಿಗಳು ಗ್ರಾಮದ ಒಳಗಡೆ ಪ್ರವೇಶಿಸುವುದನ್ನ ನಿಲ್ಲಿಸಿ ಲಾರಿಗಳಿಗೆ ಪರ್ಯಾಯ ಮಾರ್ಗ ಕೊಡಿ ಅಂತ ಗ್ರಾಮಸ್ಥರು ಆಗ್ರಹಿಸಿದ್ರು. ಈ ವಿಚಾರದ ಬಗ್ಗೆ ಸಾಕಷ್ಟು ಬಾರಿ ಜಿಲ್ಲಾಡಳಿತದ ಗಮನಕ್ಕೆ ತರಲಾಗಿದ್ದು ಕೂಡ ಯಾವುದೇ ಪ್ರಯೋಜನ ಆಗಿಲ್ಲ ಅಂತ ಆರೋಪವನ್ನ ಮಾಡಿದ್ದಾರೆ. ಇನ್ನು ಜಿಲ್ಲಾಧಿಕಾರಿಗಳ ಭೇಟಿಗೆ ಬಂದ ರೈತರನ್ನ ಪೊಲೀಸರು ತಡೆದಿದ್ದು ಕೆಲಕಾಲ ವಾಗ್ವಾದ ಉಂಟಾಯಿತು. ಬಳಿಕ ಪರಿಸ್ಥಿತಿಯನ್ನ ತಿಳಿಗೊಳಿಸಿದ್ದಾರೆ.
ಕೃಷಿ ಇಲಾಖೆಗೆ ಸೇರಿದ ಜಮೀನಿನ ಮಣ್ಣು ಅಕ್ರಮ ಸಾಗಾಟ ಮಾಡ್ತಿದ್ದಾರೆ ಅನ್ನುವಂಥ ಆರೋಪ ಕೇಳಿಬಂದಿದೆ. ದಾವಣಗೆರೆ ತಾಲೂಕಿನ ಕಾಳಜ್ಜಿ ಬಳಿ ಈ ಘಟನೆ ನಡೆದಿರುವಂಥದ್ದು. ಅಧಿಕಾರಿಗಳನ್ನ ಕರೆದುಕೊಂಡು ಸ್ಥಳಕ್ಕೆ ಶಾಸಕ ಬಿಪಿ ಹರೀಶ್ ಭೇಟಿಯನ್ನ ಕೊಟ್ಟಿದ್ರು. ಆದರೆ ಕೃಷಿ ಜಮೀನಿಗೆ ಮಣ್ಣು ಬಳಕೆ ಮಾಡ್ತಿದ್ದೀವಿ ಅಂತ ಸ್ಥಳೀಯರು ವಾದವನ್ನು ಮಾಡಿದ್ರು. ಇನ್ನು ಇದೇ ವಿಚಾರ ಕೆಡಿಪಿ ಸಭೆಯಲ್ಲೂ ಕೂಡ ನಿನ್ನೆ ಪ್ರಸ್ತಾಪವಾಯಿತು. ಈ ವೇಳೆಯೂ ಶಾಸಕ ಹರೀಶ್ ಅಧಿಕಾರಿಗಳ ವಿರುದ್ಧ ಗರಂ ಆದರು. ಈ ಸಂದರ್ಭದಲ್ಲಿ ಮಧ್ಯಪ್ರವೇಶಿಸಿದಂಥ ಸಚಿವ ಎಸ್ ಎಸ್ ಮಲ್ಲಿಕಾರ್ಜುನ್ ಏನೇ ಹೇಳೋದಿದ್ರು ನನ್ನ ಹತ್ರ ಹೇಳು ಅಂತ ಹೇಳಿದ್ರು. ಹಾಗಾದ್ರೆ ನೀವು ಅಧಿಕಾರಿಗಳನ್ನ ಯಾಕೆ ಕರೆಸಿದ್ರಿ ಅಂತ ಹರೀಶ್ ಪ್ರಶ್ನೆ ಮಾಡಿದ್ರು. ಈ ವೇಳೆ ಜೋರಾಗಿಯೇ ವಾಕ್ಸಮರ ನಡೆದಿದೆ.
ಆಗಿದೆ, ಇನ್ಮೇಲೆ ಆಗಬಾರ್ದು ಅಂತ ನಾವು ಅವಾಗ ದೊಡ್ಡ ಲಾರಿಗಳಲ್ಲಿ ಆ ಮೆಟೀರಿಯಲ್ ಅಂದರೆ ಅಲ್ಲಿಂದ ಮಣ್ಣು ಎತ್ತಿ ಬರ್ತಾ ಇದ್ರು. ಅದು ನಂಬರೆಲ್ಲ ನಾವು ಮೊಬೈಲಲ್ಲಿ ನಂಬರ್ ಸೆರೆ ಹಿಡಿದ್ವಿ. ಅಲ್ಲಿ ಹೋದಾಗೂ ಕೂಡ ಒಂದು ನಾಲ್ಕು ಲಾರಿ ಜೆ ಸಿ ಬಿ ಎಲ್ಲ ಇತ್ತು. ಅದಾದಮೇಲೆ ಯಾರೋ ಮಾಹಿತಿ ಕೊಟ್ಟಿರೋದ್ರಿಂದ ಆಗ ತಾನೇ ಆ ಕೃಷಿ ಅಧಿಕಾರಿಗಳು ಹೋಗಿ ಅದನ್ನು ತೆಗೀರಿ ಅಂತ ಹೇಳ್ತಾ ಇದ್ರು ಅಷ್ಟೇ. ಇದೆಲ್ಲ ಆಮೇಲೆ ಅವ್ರು ಹೇಳ್ತಾರೆ ರೈತರು ಹೊಡೆದಿದ್ದಾರೆ ಅಂತ.
ಹೂಳು ಎತ್ಕೊಂತದಾರಂತೆ ಹೊಲ್ಗಳಿಗೆ ಹೊಡ್ಕೊಳಕ ಅದು ಮಾಡ್ಕೊಳಕ. ಅವ್ರು ಯಾರೋ ಕಾ ಅವ್ನು ಯಾರೋ ಟ್ರಾನ್ಸ್ಪೋರ್ಟ್ರು ಒಂದೊಂದು ಡಿಸ್ಟೆನ್ಸ್ ಮೇಲೆ ಅವರು ಬಾಡಿಗೆ ಮಾತಾಡ್ಕೊಂಡು ನಿಮ್ಮ ತ್ವಾಟಗಳಿಗೆ ಹೆಂಗೆ ಇರ್ಕೋಬೇಕು. ಹಳ್ಳ್ಯರು ರೈತರುಗಳು ಇವ್ರು ಇವ್ರು ಹೇಳಿ ಮೇಲೆ ನಾವು ರಾಯಲ್ಟಿ ಕಟ್ತೇವೆ ಅಂತೇಳಿ ಕಟ್ಟ್ಯಾರ ಅಂದರು. ಮುಂಚೆನೇ ಕಟ್ಟ್ಯಾರೋ ಆಮೇಲೆ ಕಟ್ಟ್ಯಾರೋ ಗೊತ್ತು.
ಯಾದಗಿರಿ ತಾಲೂಕಿನ ನೀಲಹಳ್ಳಿ ಗ್ರಾಮದಲ್ಲಿರುವ ವಾಟರ್ ಟ್ಯಾಂಕ್ ಸಂಪೂರ್ಣವಾಗಿ ಶಿಥಿಲಾವಸ್ಥೆಗೆ ತಲುಪಿದೆ. ನೀರಿನ ಟ್ಯಾಂಕ್ ಕುಸಿಯೋ ಭೀತಿಯಲ್ಲಿದೆ. ಕೂಡಲೇ ಟ್ಯಾಂಕ್ ತೆರವು ಮಾಡುವಂತೆ ಸ್ಥಳೀಯರು ಸರ್ಕಾರವನ್ನು ಆಗ್ರಹಿಸಿದ್ದಾರೆ. ಶಾಲಾ ಬಳಿಯಲ್ಲೇ ವಾಟರ್ ಟ್ಯಾಂಕ್ ಇದೆ. ಇನ್ನು ಗ್ರಾಮಕ್ಕೆ ಇದೇ ಟ್ಯಾಂಕ್ನ ನೀರು ಆಧಾರವಾಗಿದೆ. ಪರ್ಯಾಯ ವ್ಯವಸ್ಥೆಯನ್ನ ಮಾಡಿ ಕೂಡಲೇ ಓವರ್ ಹೆಡ್ ಟ್ಯಾಂಕ್ ಅನ್ನ ತೆರವು ಮಾಡಬೇಕು ಅಂತ ಅಲ್ಲಿನ ಸ್ಥಳೀಯರು ಆಗ್ರಹಿಸಿದ್ರು.
ಇನ್ನು ಕೊಪ್ಪಳದ ಹಿರೇಹಳ್ಳ ಬ್ರಿಡ್ಜ್ ಕಮ್ ಬ್ಯಾರೇಜ್ನ ಕ್ರಸ್ಟ್ ಗೇಟ್ ಕಳ್ಳತನ ಮಾಡಲಾಗಿತ್ತು. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅಕ್ಟೋಬರ್ನಲ್ಲಿ ಇಪ್ಪತ್ತು ಕ್ರಸ್ಟ್ ಗೇಟ್ ಕಳ್ಳತನ ಆಗಿತ್ತು. ಆದರೆ ಕಳ್ಳರನ್ನ ಬಂಧಿಸಿ ಅವರಿಂದ ಗೇಟ್ಗಳನ್ನ ವಶಕ್ಕೆ ಪಡೆದು ಎರಡು ವರ್ಷ ಆದರೂ ಕೂಡ ಬ್ಯಾರೇಜ್ಗೆ ಗೇಟ್ ಅಳವಡಿಸಿಲ್ಲ. ಕ್ರಸ್ಟ್ ಗೇಟ್ಗಳು ಇಲ್ಲದೆ ನೀರು ಪೋಲಾಗ್ತಾ ಇದೆ. ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸೋದು ಬಿಟ್ಟು ಕೂಡಲೇ ಗೇಟ್ ಅಳವಡಿಸಬೇಕು ಅಂತ ಸ್ಥಳೀಯರು ಆಗ್ರಹಿಸಿದ್ದಾರೆ.
ಸಾರ್ವಜನಿಕರು ಇಲಾಖೆಗೆ ಹೋಗಿ ಸಾಕಷ್ಟು ಸಾರಿ ಮನವಿ ಮಾಡ್ಕೊಂಡಿವಿ. ಈ ಸ್ಥಳೀಯ ಶಾಸಕರಿಗೆ ಆಯಿತು, ಸಾಕಷ್ಟು ಸಾರಿ ಗಮನಕ್ಕೆ ತಂದೈತಿ. ಆದರೂ ಕೂಡ ಇಲ್ಲಿವರೆಗೂ ಕೂಡ ಇಲ್ಲಿ ಇದು ರೈತರ ಬಗ್ಗೆ ಯಾವ ಅಧಿಕಾರಿಗಳು ಕೂಡ ಬೇಜವಾಬ್ದಾರಿಯಿಂದ ವರ್ತನೆ ಮಾಡಕತ್ತಾರ. ಹಾಗಾಗಿ ನಮಗೆ ಭಾಳ ಬೇಜಾರು. ಹಂಡ್ರೆಡ್ ಪರ್ಸೆಂಟ್ ನಿಲ್ಲುತ್ತೆ ಸರ. ಇಲ್ಲಿರ್ತಕ್ಕಂಥವು ಈ ಈ ಕುಡಿಯೋ ನೀರು ಈ ಕುಡಿಯೋ ನೀರು ಇರ್ತಕ್ಕಂಥ ಇಲ್ಲೆಲ್ಲ ಬೋರ್ವೆಲ್ಗಳದಾವು, ಅವು ಅಂತರ್ಜಲ ಹೆಚ್ಚಾಗತ್ತೆ. ಹಂಗಾಗಿ ನಾವು ಇವು ಗೇಟ್ ಅಳವಡಿಸ್ರಿ ಅಳವಡಿಸ್ರಿ ಅಂತಂದು ಸಾಕಷ್ಟು ಜನಪ್ರತಿನಿಧಿಗಳಿಗಾಗಿರ್ಬೋದು ಮತ್ತು ಅಧಿಕಾರಿಗಳಿಗಾಗಿರ್ಬೋದು ಸಾಕಷ್ಟು ಸರಿ ನಾವು ಮನವಿ.
ರಾಯಚೂರು ಜಿಲ್ಲೆಯಲ್ಲಿ ಜನವರಿ ಇಪ್ಪತ್ತೊಂಬತ್ತರಿಂದ ಜನವರಿ ಮೂವತ್ತೊಂದರವರೆಗೂ ಮೂರು ದಿನ ರಾಯಚೂರು ಉತ್ಸವ ನಡೆಯಲಿದೆ. ಉತ್ಸವಕ್ಕಾಗಿ ಈಗಾಗಲೇ ಭರದ ಸಿದ್ಧತೆ ನಡೀತಾ ಇದೆ. ಉತ್ಸವದ ಪ್ರಯುಕ್ತ ಜಿಲ್ಲಾಡಳಿತ ವಿವಿಧ ಕ್ರೀಡೆಯನ್ನು ಆಯೋಜನೆ ಮಾಡಲಾಗಿದೆ. ಜನವರಿ ಇಪ್ಪತ್ತೈದರ ಬೆಳಗ್ಗೆ ಒಂಬತ್ತು ಗಂಟೆಗೆ ನಗರದ ಜಿಲ್ಲಾ ಕ್ರೀಡಾಂಗಣದಲ್ಲಿ ಸೈಕ್ಲಿಂಗ್ ಮ್ಯಾರಥಾನ್ ಸ್ಪರ್ಧೆ ಆಯೋಜನೆ ಮಾಡಲಾಗಿದೆ. ಆಸಕ್ತರು ಈ ಸ್ಪರ್ಧೆಯ ನೋಡಲ್ ಅಧಿಕಾರಿಗಳಾದ ಡಿಎಚ್ಒ ಡಾಕ್ಟರ್ ಸುರೇಂದ್ರ ಬಾಬು ಅಥವಾ ಡಾಕ್ಟರ್ ವಿಜಯಶಂಕರ್ ಅವರನ್ನ ಸಂಪರ್ಕಿಸಿ ಹೆಸರನ್ನ ನೋಂದಣಿ ಮಾಡಿಕೊಳ್ಬೇಕು ಅಂತ ಜಿಲ್ಲಾಡಳಿತ ತಿಳಿಸಿದೆ.
ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ಚಾಲುಕ್ಯ ಉತ್ಸವಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅದ್ದೂರಿಯಾಗಿ ಚಾಲನೆಯನ್ನ ಕೊಡ್ಲಿ ಕೊಡಲಿದ್ದಾರೆ. ಉತ್ಸವದ ಅಂಗವಾಗಿ ಜನವರಿ ಹದಿನಾರರಿಂದ ಚಾಲುಕ್ಯ ರಥಯಾತ್ರೆ ಜಿಲ್ಲೆಯಾದ್ಯಂತ ಸಂಚರಿಸಲಿದೆ. ಅಬಕಾರಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂತಹ ಆರ್ ಬಿ ತಿಮ್ಮಾಪುರ ಈ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದು, ಚಾಲುಕ್ಯರ ಗತವೈಭವ ಸ್ಮರಿಸುವಂತ ನಿಟ್ಟಿನಲ್ಲಿ ಜನವರಿ ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದರವರೆಗೆ ಬಾದಾಮಿ, ಪಟ್ಟದಕಲ್ಲು ಹಾಗೂ ಐಹೊಳೆಯಲ್ಲಿ ಉತ್ಸವ ಜರುಗಲಿದೆ ಅಂತ ಹೇಳಿದ್ದಾರೆ.
ಹಲವಾರು ರಾಜ್ಯದ ನಾಯಕರು, ಮಂತ್ರಿಗಳು ಬರ್ತಾರೆ. ಇದು ಪಕ್ಷಾತೀತವಾಗಿ ಎಲ್ಲರನ್ನೂ ನಾವು ಆಹ್ವಾನಿಸುವುದರ ಮೂಲಕ ಇಲ್ಲಿಯ ಲೋಕಲ್ ಸ್ಥಳೀಯ ಶಾಸಕರು, ಎಂ ಪಿಗಳನ್ನು ನಾವು ಕರೆದಿದ್ದೇವೆ.
ಉಡುಪಿಯ ಕೃಷ್ಣ ಮಠದಲ್ಲಿ ಸಪ್ತೋತ್ಸವದ ಅಂಗವಾಗಿ ಹಮ್ಮಿಕೊಂಡ ಪಲ್ಲಕ್ಕಿಯೋತ್ಸವ ಸಂಪನ್ನಗೊಂಡಿದೆ. ಅಷ್ಟೇ ಅಲ್ಲದೆ ಶ್ರೀಕೃಷ್ಣ ಮಠದ ಗರ್ಭಗುಡಿಯ ಆವರಣದಲ್ಲಿ ಪಾರ್ಥಸಾರಥಿ ಸುವರ್ಣ ರಥದ ಪ್ರಥಮ ರಥೋತ್ಸವ ಕೂಡ ನೆರವೇರಿತು. ಪರ್ಯಾಯ ಪುತ್ತಿಗೆ ಮಠದ ಶ್ರೀ ಸುಗುಣೇಂದ್ರ ತೀರ್ಥ ಶ್ರೀಪಾದರು ಮತ್ತು ಶ್ರೀ ಸುಶೀಂದ್ರ ತೀರ್ಥ ಶ್ರೀಪಾದರು ಪಾರ್ಥಸಾರಥಿ ರಥೋತ್ಸವಕ್ಕೆ ಚಾಲನೆ ನೀಡಿದರು.
ಗಣರಾಜ್ಯೋತ್ಸವ ಅಂಗವಾಗಿ ಲಾಲ್ಬಾಗ್ನಲ್ಲಿ ಇನ್ನೂರ ಹತ್ತೊಂಬತ್ತನೇ ಫಲಪುಷ್ಪ ಪ್ರದರ್ಶನಕ್ಕೆ ಸಿದ್ಧತೆ ನಡೆಸಲಾಗಿದೆ. ಜನವರಿ ಹದಿನಾಲ್ಕರ ಸಂಜೆ ಸಿಎಂ ಸಿದ್ದರಾಮಯ್ಯನವರು ಫಲಪುಷ್ಪ ಪ್ರದರ್ಶನ ಉದ್ಘಾಟನೆ ಮಾಡಲಿದ್ದಾರೆ. ಜನವರಿ ಇಪ್ಪತ್ತಾರರ ಫ್ಲವರ್ ಶೋವರೆಗೆ ನಡೆಯಲಿರುವಂಥದ್ದು. ಈ ಬಾರಿ ಕೆಪಿ ಪೂರ್ಣಚಂದ್ರ ತೇಜಸ್ವಿ ವಿಸ್ಮಯ ಪರಿಕಲ್ಪನೆಯಲ್ಲಿ ಫಲಪುಷ್ಪ ಪ್ರದರ್ಶನ ನಡೆಯಲಿದೆ. ಆನೆಯ ಮುಖದ ಪ್ರವೇಶ ದ್ವಾರವಿರಲಿದ್ದು, ಗಾಜಿನ ಮನೆಯ ಒಳಗಡೆ ಜಲಪಾತ ನಿರ್ಮಾಣ ಮಾಡಲಾಗುತ್ತೆ. ಈ ಬಾರಿ ವಯಸ್ಕರಿಗೆ ಸಾಮಾನ್ಯ ದಿನಗಳಲ್ಲಿ ಎಂಬತ್ತು ರೂಪಾಯಿ ಹಾಗೂ ರಜೆ ದಿನಗಳಲ್ಲಿ ನೂರು ರೂಪಾಯಿ ಟಿಕೆಟ್ ದರ ನಿಗದಿ ಮಾಡಲಾಗಿದ್ದು, ಮಕ್ಕಳಿಗೆ ಮೂವತ್ತು ರೂಪಾಯಿ ದರ ನಿಗದಿ ಮಾಡಲಾಗಿದೆ. ಆರು ವರ್ಷದೊಳಗಿನ ಮಕ್ಕಳಿಗೆ ಪ್ರವೇಶ ಉಚಿತವಾಗಿದೆ.
ಮೈಸೂರಿನ ಸುತ್ತೂರಿನಲ್ಲಿ ಜಾತ್ರೆಗೆ ಸಿದ್ಧತೆ ನಡೀತಾ ಇದೆ. ಜನವರಿ ಹದಿನೈದರಿಂದ ಇಪ್ಪತ್ತರವರೆಗೆ ಐದು ದಿನಗಳ ಕಾಲ ಈ ಒಂದು ಜಾತ್ರೆ ನಡೆಯಲಿದೆ. ಜಾತ್ರೆಯ ಅಂಗವಾಗಿ ವಸ್ತು ಪ್ರದರ್ಶನ, ಕೃಷಿ ಮೇಳ, ಸಾಂಸ್ಕೃತಿಕ ಮೇಳ, ದೋಣಿ ವಿಹಾರ, ಆರೋಗ್ಯ ಮೇಳ ಮತ್ತು ಸಾಮೂಹಿಕ ವಿವಾಹ ಸೇರಿ ಅನೇಕ ಕಾರ್ಯಕ್ರಮಗಳು ನಡೆಯಲಿದೆ. ದಿನದ ಇಪ್ಪತ್ನಾಲ್ಕು ಗಂಟೆಯೂ ದಾಸೋಹದ ವ್ಯವಸ್ಥೆ ಇದ್ದು, ಅದಕ್ಕಾಗಿ ಒಂದು ಸಾವಿರ ಕ್ವಿಂಟಲ್ ಅಕ್ಕಿ, ಇನ್ನೂರ ಐವತ್ತು ಕ್ವಿಂಟಲ್ ಬೇಳೆ ಸೇರಿದಂತೆ ದಾಸ್ತಾನು ಶೇಖರಿಸಿ ಇಡಲಾಗಿದೆ. ಇಪ್ಪತ್ತೈದು ಲಕ್ಷ ಜನರು ಜಾತ್ರೆಗೆ ಬರುವಂತಹ ನಿರೀಕ್ಷೆ ಇದೆ ಅಂತ ಸುತ್ತೂರಿನ ಕಾರ್ಯದರ್ಶಿ ಮಂಜುನಾಥ್ ಮಾಹಿತಿ ನೀಡಿದ್ದಾರೆ.
ಕೊಪ್ಪಳದ ಗವಿಸಿದ್ದೇಶ್ವರ ಜಾತ್ರೆ ಯಶಸ್ವಿಯಾಗಿ ಸಂಪನ್ನಗೊಂಡಿದೆ. ಜಾತ್ರೆಯಲ್ಲಿ ಮಹಿಳೆಯರ ಸುರಕ್ಷತೆ ಭದ್ರತೆಗೆ ಕೆಲಸ ಮಾಡಿದಂತ ಅಕ್ಕ ಪಡೆಗೆ ಸನ್ಮಾನವನ್ನು ಮಾಡಲಾಯಿತು. ಕೊಪ್ಪಳ ಜಿಲ್ಲಾ ಕಾಂಗ್ರೆಸ್ ಸಮಿತಿ ವತಿಯಿಂದ ಅಕ್ಕ ಪಡೆ ಸಿಬ್ಬಂದಿಯನ್ನ ಗವಿಮಠದ ಆವರಣದಲ್ಲಿ ಸನ್ಮಾನ ಮಾಡಲಾಯಿತು.
ರಾಜ್ಯದಲ್ಲಿ ಕುರ್ಚಿ ಕಚ್ಚಾಟ ಮುಂದುವರಿತಾನೇ ಇದೆ. ಇದರ ಮಧ್ಯೆ ಕೋಡಿ ಮಠದ ಡಾಕ್ಟರ್ ಶಿವಾನಂದ ಶಿವಯೋಗಿ ರಾಜೇಂದ್ರ ಸ್ವಾಮೀಜಿ ಭವಿಷ್ಯವನ್ನ ನುಡಿದಿದ್ದಾರೆ. ಯುಗಾದಿ ಮುಗಿಯುವವರೆಗೂ ಸಿದ್ದರಾಮಯ್ಯ ಸಿಎಂ ಆಗಿರ್ತಾರೆ ಅಂತ ರಾಯಚೂರಿನಲ್ಲಿ ಕೋಡಿ ಶ್ರೀಗಳು ಭವಿಷ್ಯ ನುಡಿದಿದ್ದಾರೆ. ಜ್ಯೋತಿಷ್ಯ ನಂಬುವಂತಹ ಜನ ಸಂಕ್ರಾಂತಿಯ ಸೂರ್ಯನ ಯುಗಾದಿಯಲ್ಲಿ ಚಂದ್ರನ ಹಿಡಿದು ಹೇಳ್ತಾರೆ. ನಾನು ಸಂಕ್ರಾಂತಿ ಪರ ನೋಡಿ ಹೇಳೋದಿಲ್ಲ, ಯುಗಾದಿ ಹಿಡಿದು ಹೇಳಬೇಕು. ಹಾಗಾಗಿ ಯುಗಾದಿ ಮುಗಿಯೋವರೆಗೂ ಸಿದ್ದರಾಮಯ್ಯ ಸಿಎಂ ಆಗಿರ್ತಾರೆ ಅಂತಂದ್ರು.
ಅಂತ ಚರ್ಚೆ ಕೂಡ ಇದೆ.
ಜ್ಯೋತಿಷ್ಯದಲ್ಲಿ ನಂಬತಕ್ಕಂಥ ಜನ ಸಂಕ್ರಾಂತಿ ಮತ್ತು ಯುಗಾದಿಯನ್ನು ಹೇಳ್ತಾರೆ. ಸಂಕ್ರಾಂತಿಯಲ್ಲಿ ಸೂರ್ಯನ ಹಿಡಿದು ಹೇಳುವಂಥದ್ದು, ಯುಗಾದಿಯಲ್ಲಿ ಚಂದ್ರನ ಹಿಡಿದು ಹೇಳುವಂಥದ್ದು.
ಎಲ್ಲರೂ ಅಲ್ಲೇ ಕೂತ್ಕೊಂಡು ಪೂಜ್ಯರು ಹೋಗ್ತಾ ಇದ್ದಾರೆ. ರಾಯಚೂರಿಂದ ಮೀಡಿಯಾದವರು ಬಂದಿದ್ದಾರೆ.
ಈಗ ಸಂಕ್ರಾಂತಿ ಫಲದಲ್ಲಿ ಹೇಳದೆ ಆಗಲ್ಲ ನಾನು ಅಂತ ಯುಗಾದಿ ಫಲ ನೋಡಿ ಹೇಳ್ಬೇಕು ಮುಂದೆ.
ಮೀಡಿಯಾದವ್ರ ಜೊತೆಗೆ ಅವರು ಮಾತಾಡ್ತಾ ಇದ್ದಾರೆ.
ಆದ್ರೆ ಈಗ ಸಂಕ್ರಾಂತಿ ಮುಗಿಯೋ ಮಟ್ಟ ಅಂತೂ ಇರ್ತಾರೆ.
ಯುಗಾದಿ ಮುಗಿಯೋವರೆಗೆ ಇರ್ತಾನೆ ನಡು.
ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕಿನ ಹಲವೆಡೆ ಅರಣ್ಯ ಜಾಗ ಒತ್ತುವರಿ ಆಗಿದೆ ಅನ್ನುವಂಥ ಆರೋಪ ಕೇಳಿಬಂದಿತ್ತು. ಕೆಲವು ಜಮೀನುಗಳನ್ನು ತೆರವು ಮಾಡಲಿಕ್ಕೆ ಅರಣ್ಯ ಇಲಾಖೆ ಸಿದ್ಧತೆ ಮಾಡಿಕೊಂಡಿತ್ತು. ಈ ಹಿನ್ನೆಲೆಯಲ್ಲಿ ರೈತರು ಭೂಮಿ ಕಳೆದುಕೊಳ್ಳುವಂತ ಭೀತಿಯಲ್ಲಿದ್ದಾರೆ. ಗಡಿ ಗುರುತು ಮಾಡಿರುವಂತಹ ಅರಣ್ಯಾಧಿಕಾರಿಗಳ ವಿರುದ್ಧ ಗ್ರಾಮಸ್ಥರು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಇನ್ನು ಸ್ಥಳಕ್ಕೆ ಭೇಟಿ ನೀಡಿರುವಂತಹ ಶಾಸಕ ವೆಂಕಟ ಶಿವಾರೆಡ್ಡಿ ಗ್ರಾಮಸ್ಥರಿಗೆ ಧೈರ್ಯ ತುಂಬಿದ್ದಾರೆ.
ಮೈಸೂರು ಜಿಲ್ಲೆಯ ಟಿ ನರಸೀಪುರ ತಾಲೂಕಿನ ತಲಕಾಡು ನಿಸರ್ಗಧಾಮ ಅಭಿವೃದ್ಧಿಗೆ ಕೋಟಿ ಕೋಟಿ ಆದಾಯ ಹರಿದು ಬರ್ತಾ ಇದೆ. ಆದರೆ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯದಿಂದ ತಲಕಾಡು ನಿಸರ್ಗಧಾಮ ಕನಿಷ್ಠ ಮೂಲಭೂತ ಸೌಕರ್ಯವಿಲ್ಲದೆ ಅಭಿವೃದ್ಧಿಯಿಂದ ವಂಚಿತವಾಗಿದೆ. ಇಲ್ಲಿ ಪ್ರತಿದಿನ ಸಾವಿರಾರು ಸಂಖ್ಯೆಯಲ್ಲಿ ಪ್ರವಾಸಿಗರು ಬರ್ತಾರೆ. ಆದ್ರೆ ಇಲ್ಲಿ ಕುಡಿಯೋ ನೀರಿಲ್ಲ, ಶುದ್ಧ ನೀರಿನ ಘಟಕವೂ ಇಲ್ಲ, ತಂಗುದಾಣವೂ ಇಲ್ಲ. ಜೊತೆಗೆ ಮಳೆ ಬಂದ್ರೆ ಬಿಸಿಲು ಹೆಚ್ಚಾದ್ರೆ ನಿಲ್ಲೋಕೆ ಶೆಲ್ಟರ್ ವ್ಯವಸ್ಥೆಯೂ ಕೂಡ ಇಲ್ಲ. ಪ್ರವಾಸಿಗರ ಆಕರ್ಷಣೆಗೆ ಕ್ರಮವನ್ನೇ ಕೈಗೊಳ್ಳದ ಅರಣ್ಯ ಇಲಾಖೆ ವಿರುದ್ಧ ಅಲ್ಲಿನ ಸ್ಥಳೀಯರು ಕಿಡಿಕಾರಿದ್ರು.